ಸ್ನೇಹಿತರೆ ನಮಸ್ಕಾರ. Nature live ಮತ್ತೊಂದು ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಹಲವಾರು ಸ್ನೇಹಿತರು ಕೇಳಿದ್ರು, ಆಸ್ಟ್ರೇಲಿಯನ್ ಬೋಯರ್ ಹಾಗೂ ಸೌತ್ ಆಫ್ರಿಕನ್ ಬೋಯರ್ನ ನಡುವಿನ ವ್ಯತ್ಯಾಸ ಏನು, ಇದು ಯಾವ ರೀತಿ ಇದನ್ನು ಲಾಭದಾಯಕವಾಗಿ ನಮಗೆ ಸಾಕಾಣಿಕೆ ಮಾಡ್ಬೋದು, ಇದರದ್ದು ಪರ್ಪಸ್ ಏನು, ಇದರದ್ದು ಉದ್ದೇಶ ಏನು ಅನ್ನೋದನ್ನು ಸುಮಾರು ಸ್ನೇಹಿತರು ಕೇಳಿದರು. ಸೊ ಅದಕ್ಕಾಗಿ ಇವತ್ತಿನ ಸಂಚಿಕೆನ ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಈ ಥರ ನಮಗೆ ಗೊತ್ತಿರ್ಬೋದು, ಮೇಕೆ ಅಥವಾ ಕುರಿಗಳಲ್ಲಿ ಸ್ವಲ್ಪ ಒರಟು ಸ್ವಭಾವ ಯಾವುದು ಅಂತಂದರೆ ಮೇಕೆಗಳಿಗೆ ಒರಟು ಸ್ವಭಾವ ಇರುತ್ತೆ. ಆದರೆ ಮೇಕೆಗಳಲ್ಲಿ ಶಾಂತ ಸ್ವಭಾವದ ತಳಿ ಯಾವುದು ಅಂತಂದರೆ ಅದು ಬೋಯರ್ ಮಾತ್ರ. ಶಾಂತ ಸ್ವಭಾವದ ಕುಚ್ಚ ತಳಿಯಾಗಿರುತ್ತೆ ಯಾವುದು ಈ ಬೋಯರ್ ಅನ್ನೋದು. ಇದರದ್ದು ಮೂಲ ನೋಡೋದಾದರೆ ಸ್ನೇಹಿತರೆ, ಇದು ಸೌತ್ ಆಫ್ರಿಕನ್ ಮೂಲದ ತಳಿ. ಇದು ಆಸ್ಟ್ರೇಲಿಯಾದಲ್ಲೂ ಹೆಚ್ಚು ಪ್ರಚಲಿತವಾಗಿರುವ ಕಾರಣ ಇದಕ್ಕೆ ಆಸ್ಟ್ರೇಲಿಯನ್ ಬೋಯರ್ ಅನ್ನೋ ಹೆಸರು ಸಹ ಇದೆ. ಇದು ಸಾಮಾನ್ಯವಾಗಿ ಬೋಯರ್ ಎರಡು ವೆರೈಟಿನಲ್ಲಿದೆ. ಒಂದು ಸಂಪೂರ್ಣವಾಗಿ ಕಂದು ಬಣ್ಣದಿರುವಂತಹ ಒಂದು ವೆರೈಟಿ, ಇನ್ನು ಎರಡನೇದು ಕುತ್ತಿಗೆ ಭಾಗ ಮಾತ್ರ ಕಂದು ಬಣ್ಣದ್ದಾಗಿದ್ದು ಮಿಕ್ಕಿದ್ದೆಲ್ಲ ಭಾಗವೂ ಬಿಳಿ ಬಣ್ಣದಿರುತ್ತದೆ. ಎರಡು ವೆರೈಟಿ ಅಂತ ಹೇಳ್ಬೋದು, ಒಂದು ಆಸ್ಟ್ರೇಲಿಯನ್, ಇನ್ನೊಂದು ಸೌತ್ ಆಫ್ರಿಕನ್. ಎರಡೂ ಸೇಮ್ ಗುಣಗಳಿರುವಂತಹ, ಯಾವುದೇ ವ್ಯತ್ಯಾಸಗಳಿಲ್ಲ, ಗುಣಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಬಣ್ಣದಲ್ಲಿ ಮಾತ್ರ ವ್ಯತ್ಯಾಸ ಇದ್ದು ಗುಣಗಳಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಎರಡೂ ತಳಿದು ತೂಕ ನೋಡೋದಾದ ಸ್ನೇಹಿತರೆ, ಬರ್ತ್ ವೇಟ್ ಬಂದು 3ರಿಂದ 4 kgವರೆಗೆ ಬರ್ತ್ ವೇಟ್ ಇರುತ್ತೆ. ಅದೇ ರೀತಿ ಪೂರ್ಣ ಪ್ರಮಾಣದಲ್ಲಿ ಬೆಳೆದಾಗ ಹೋತಾಗಳು 100ರಿಂದ 120 kgವರೆಗೆ ವೇಟ್ ಇರುತ್ತೆ. ಅದೇ ರೀತಿ ಹೆಣ್ಣು ಮೇಕೆಗಳು 80ರಿಂದ 100 kgವರೆಗೆ ವೇಟ್ ಇರುತ್ತೆ. ಎರಡೂ ತಳಿಗಳಲ್ಲೂ ಹೆಣ್ಣು ಅಥವಾ ಗಂಡು ಮೇಕೆಗಳಲ್ಲೂ ಸಹ ಕೊಂಬಿರುತ್ತೆ. ಸುಮಾರು ಅರ್ಧದಿಂದ ಮುಕ್ಕಾಲಡಿ ಮಾತ್ರ ಇದು ಕೊಂಬಿಂದು ಉದ್ದ ಇರುತ್ತೆ. ಇನ್ನು ಎತ್ತರ ನೋಡೋದ ಸ್ನೇಹಿತರೆ, ಎರಡೂ ತಳಿಗಳಲ್ಲಿ ಗಂಡು ಮತ್ತು ಹೆಣ್ಣು ಮೇಕೆಗಳು 75ರಿಂದ 80 ಸೆಂಟಿಮೀಟರ್ವರೆಗೆ ಎತ್ತರ ಇರುತ್ತೆ. ಸಾಮಾನ್ಯವಾಗಿ ಮಿಕ್ಕಿದ ಮೇಕೆಗಳಿಗೆ ನೋಡೋದಾದರೆ ಇದು ಎತ್ತರ ಕಡಿಮೆ ಇರುವಂತಹ ಒಂದು ತಳಿ ಇದು. ಇನ್ನು ಸ್ನೇಹಿತರೆ, ಇದು ಯಾವ ಪರ್ಪಸ್ನ ತಳಿ ಅಂತಂದರೆ ಇದು ಮೀಟ್ ಪರ್ಪಸ್, ಇದು ಮಿಲ್ಕ್ ಪರ್ಪಸ್ಗೆ ಆಗೋದಿಲ್ಲ. ಇದನ್ನು ಮಾಂಸದ ಉತ್ಪಾದನೆಗೆ ಮಾತ್ರ ಬಳಕೆ ಆಗುವಂತಹ ಒಂದು ತಳಿ ಯಾವುದು ಈ ಬೋಯರ್ ಅನ್ನೋದು. ಸ್ನೇಹಿತರೆ, ಈ ಬೋಯರ್ ಮೇಕೆ ಸಾಕಾಣಿಕೆಯಲ್ಲಿ ಯಾವ ರೀತಿ ನಮಗೆ ಲಾಭದಾಯಕವಾಗಿ ಸಾಕಾಣಿಕೆ ಮಾಡ್ಬೋದು ಅಂತ ನೋಡೋದಾದರೆ, ಒಂದು ಪ್ಯೂರ್ಲಿ ಬ್ರೀಡಿಂಗ್ ಸ್ಟಾಕ್ಗಳನ್ನು ನಾವು ಉತ್ಪಾದನೆ ಮಾಡಬೇಕು. ಆ ರೀತಿ ನಾವು ಮಾಡಬೇಕಾದ್ರೆ ನಮ್ಮಲ್ಲಿರುವಂತಹ ಹೆಣ್ಣು ಮೇಕೆ ಮತ್ತು ಗಂಡು ಮೇಕೆ ಎರಡೂ ಬೋಯರ್ದಾಗಿರಬೇಕು, ಪ್ಯೂರ್ ಬ್ಲಡ್ ಲೈನ್ ಇರಬೇಕು, ಇನ್ಬ್ರೀಡ್ ಇಲ್ಲದೆ ಇರುವಂತಹ ತಳಿಗಳನ್ನು ನಾವಿಟ್ಟು ನಮಗೇನು ಮಾಡ್ಬೋದು ಅಂತಂದರೆ ಬ್ರೀಡಿಂಗ್ ಪೇರ್ಗಳನ್ನು ನಾವು ಉತ್ಪಾದನೆ ಮಾಡಿ ರೈತರಿಗೆ ಮಾರಾಟ ಮಾಡ್ಬೋದು. ಇನ್ನು ಅದು ಎರಡನೇದು ಸುಲಭ ವಿಧಾನದಲ್ಲಿ ನಮಗೆ ಇನ್ನೊಂದು ಲಾಭದಾಯಕವಾಗಿ ಒಂದು ಸಾಕಾಣಿಕೆ ಮಾಡ್ಬೋದು ಏನು ಅಂತಂದರೆ ಕ್ರಾಸ್ ಬ್ರೀಡನ್ನು. ಬರೀ ಕೇವಲ ಒಂದೇ ಒಂದು ಹೋತ ಇದ್ದರೆ ಸಾಕು ಬೋಯರ್ದು. ಮಿಕ್ಕಿದ್ದು ನಮ್ಮಲ್ಲಿ ಸಾಮಾನ್ಯವಾಗಿ ಯಥೇಚ್ಛವಾಗಿ ಸಿಗುವಂತಹ ತಲಚೇರಿ, ಬಾರ್ಬರಿ, ಜಮುನಾಪಾರಿ, ಉಸ್ಮಾನಾಬಾದಿ ಇದರದೆಲ್ಲ ಹೆಣ್ಣು ಮೇಕೆಗಳನ್ನು ಸ್ವಲ್ಪ ಸೈಜ್ ದೊಡ್ಡದಿರಬೇಕು. ಈ ಹೆಣ್ಣು ಮೇಕೆಗಳಿಗೆ ಇದರಿಂದ ಈ ಹೋತಾದಿಂದ, ಬೋಯರದ ಹೋತಾದಿಂದ ಕ್ರಾಸ್ ಮಾಡಿಸಿದಾಗ ಏನಾಗುತ್ತೆ ಅಂತಂದರೆ ಉತ್ತಮ ಗುಣಮಟ್ಟದ ತೂಕ ಹೆಚ್ಚಿರುವಂತಹ ಮರಿಗಳನ್ನು ಸಿಗುತ್ತೆ. 2ರಿಂದ 3, ಸಾಮಾನ್ಯವಾಗಿ 2 ಮರಿಗಳು ನಮಗೇನಾಗುತ್ತೆ ಅಂತಂದರೆ ಸಿಗುತ್ತೆ. ಆವಾಗ ಸಾಮಾನ್ಯವಾಗಿ ನಾವು ತಲಚೇರಿ ಟು ತಲಚೇರಿ ಕ್ರಾಸ್ ಮಾಡಬೇಕಾದ್ರೆ 2ರಿಂದ 3 kg ಬರ್ತ್ ವೇಟ್ ಇದ್ದರೆ ಇದೇನಾಗುತ್ತೆ ಅಂತಂದರೆ 3ರಿಂದ 4 kgವರೆಗೆ ಬರ್ತ್ ವೇಟ್ ಇರುತ್ತೆ, ಮರಿಗಳ ಸಂಖ್ಯೆಯೂ ಜಾಸ್ತಿ ಸಿಗುತ್ತೆ. ಆದರೆ ಇನ್ನು ಸ್ನೇಹಿತರೆ, ಇದರಲ್ಲಿ ಲಾಭದಾಯಕ ಅಂಶ ಏನು ಅಂತಂದರೆ, ಸಾಮಾನ್ಯವಾಗಿ ನಮ್ಮಲ್ಲಿರುವಂತಹ ನಾಟಿ ಮೇಕೆಗಳು ಒಂದು ವರ್ಷಕ್ಕೆ 20ರಿಂದ 25 kgವರೆಗೆ ಬಾಡಿ ವೆಯ್ಟ್ ಬರೋದು ಅಪರೂಪ ಸಾಮಾನ್ಯವಾಗಿ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಪ್ಯೂರ್ಲಿ ಬ್ರೀಡ್ ಆಗಿರುವಂತಹ ಒಂದು ಮರಿ ಕೇವಲ 90 ದಿನದಲ್ಲಿ 18ರಿಂದ 20 kgವರೆಗೆ ಬಾಡಿ ವೆಯ್ಟ್ ಬರುತ್ತೆ. ಆ ರೀತಿ ಇನ್ನು ಕ್ರಾಸ್ ಬ್ರೀಡ್ ಮಾಡಿರೋದು, ಇನ್ನು ಬೋಯರ್ ಟು ತಲಚೇರಿನೋ, ಇದು ಬಾರ್ಬರಿನೋ, ಜಮ್ನಾಪಾರಿನೋ, ಉಸ್ಮಾನಾಬಾದಿ ಆದರೆ 6 ತಿಂಗಳಲ್ಲಿ 30ರಿಂದ 32 kgವರೆಗೆ ಬಾಡಿ ವೆಯ್ಟ್ ಬರುತ್ತೆ. ಇನ್ನು ನಾವು ಕ್ರಾಸ್ ಬ್ರೀಡ್ ನಾವು ಮಾಡಿಸ್ಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮಲ್ಲಿರುವಂಥ ತಲಚೇರಿ ಆಗಲಿ, ಬಾರ್ಬರಿ, ಜಮುನಾಪಾರಿ, ಉಸ್ಮಾನಾಬಾದಿ ಈ ಮೇಕೆಗಳನ್ನು, ಹೆಣ್ಣು ಮೇಕೆಗಳನ್ನು ನಾವು ಆಯ್ಕೆ ಮಾಡಬೇಕಾದ್ರೆ ಶಾರೀರಿಕವಾಗಿ ಸ್ವಲ್ಪ ದೊಡ್ಡದಾಗಿರಬೇಕು. ಯಾಕೆಂತಂದರೆ ಇದು ಬರ್ತ್ ವೆಯ್ಟ್, ಇದರದ್ದು ಮರಿಗಳು ಸ್ವಲ್ಪ ದೊಡ್ಡ ತಳಿಯಾಗಿರೋದ್ರಿಂದ ಇದಕ್ಕೆ ಕ್ರಾಸ್ ಮಾಡಿಸಲು ನಾವು ಬಳಸುವಂತಹ ಹೆಣ್ಣು ಮೇಕೆಗಳು ಸ್ವಲ್ಪ ಶಾರೀರಿಕವಾಗಿ ಸ್ವಲ್ಪ ಆರೋಗ್ಯ ಮತ್ತು ದೊಡ್ಡದಿರಬೇಕು. ಇಲ್ಲಾಂತಂದರೆ ಅದು ಹೆರಿಗೆ ಟೈಮ್ನಲ್ಲಿ ಕೆಲವೊಮ್ಮೆ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಇದರದ್ದು ಪ್ಯೂರ್ ಬ್ರೀಡ್ ಅನ್ನೋದು ನಾವು ಯಾವ ರೀತಿ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕು, ಇದು ಪ್ಯೂರ್ ಬ್ರೀಡ್ ಅಂತ ನಮ್ಮ ಸಾಮಾನ್ಯ ರೈತರಿಗೆ ಹೇಗೆ ಗೊತ್ತಾಗಬೇಕು ಅಂತಂದರೆ, ನಾವು ಫಸ್ಟ್ ಹೇಳಿರೋ ಥರ ಇದರದ್ದು ಬಣ್ಣ, ಇದರದ್ದು ತೂಕ, ಇದರದ್ದು ಕೊಂಬು, ಇದರದ್ದು ಎತ್ತರ, ಇದನ್ನೆಲ್ಲ, ಇದರದ್ದು ಕಿವಿ ಯಾವ ರೀತಿ ಇದೆ, ಕಿವಿ ಸಾಮಾನ್ಯವಾಗಿ ಒಂದು ಅಂಗೈ ಅಗಲದಷ್ಟು ಉದ್ದ ಇದ್ದು ಕೆಳಗಡೆಗೆ ಜೂತು ಬಿದ್ದಿರುತ್ತೆ. ಸಾಮಾನ್ಯವಾಗಿ ಮಿಕ್ಸಿಂಗ್ ಬೇರೆ ಯಾವುದೇ ಕಲರ್ಗಳಲ್ಲಿ ಮಿಕ್ಸ್ ಆಗೋದಿಲ್ಲ, ಎತ್ತರ ಜಾಸ್ತಿ ಬರೋದಿಲ್ಲ. ಸಾಮಾನ್ಯವಾಗಿ ನಾವು ಮೇಲೆ ಹೇಳಿರುವಂತಹ ಎಲ್ಲ ಲಕ್ಷಣಗಳು ಒತ್ತು ಬಂದಲ್ಲಿ ನಮಗೇನು ಮಾಡ್ಬೋದು, ಅದನ್ನು ಪ್ಯೂರ್ ಅನ್ನೋದನ್ನು ಇದು ಕನ್ಫರ್ಮ್ ಮಾಡ್ಬೋದು. ಇಲ್ಲ ಅಂತಂದರೆ ನಾವು ಸಮೀಪದ ಡಾಕ್ಟರ್ ಅವ್ರ ಹತ್ರ, ಫಾರ್ಮ್ ಮಾಡೋರ ಹತ್ರ ಬ್ಲಡ್ ಲೈನ್ ಇರುತ್ತೆ, ಯಾವ ರೀತಿ ಅವ್ರದ್ದು ಇನ್ಬ್ರೀಡ್ ಇಲ್ಲದೆ ಇರೋ, ಯಾವ ರೀತಿ ಅವ್ರು ಬ್ರೀಡಿಂಗ್ ಪೇರನ್ನು ರೆಡಿ ಮಾಡ್ತಾರೋ ಬ್ಲಡ್ ಲೈನ್ ಇರುತ್ತೆ, ಆ ಸರ್ಟಿಫಿಕೇಟನ್ನು ನಮಗೆ ನೋಡ್ಬೋದು. ಇನ್ನು ಇದು ಎಲ್ಲಿ ಸಿಗುತ್ತೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ನಮ್ಮ ಸಮೀಪದಲ್ಲಿರುವಂತಹ ಪಶುವೈದ್ಯರನ್ನು ಒಂದು ಸ್ವಲ್ಪ ಕೇಳಿದ್ರೆ ಹತ್ತಿರದಲ್ಲಿರುವ ಫಾರ್ಮ್, ಯಾವುದೆಲ್ಲ ಫಾರ್ಮ್ಗಳಲ್ಲಿ ಇದು ಬೋಯರ್ ಲಭ್ಯತೆ ಇದೆ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಅವರಿಂದ ನಮಗೆ ಮಾಹಿತಿ ಪಡೆದು ನಮಗೆ ಅದನ್ನು ಖರೀದಿಸ್ಬೋದು. ಇನ್ನು ಸಾಮಾನ್ಯವಾಗಿ ಇದರದ್ದು ಬೆಲೆಯನ್ನು ನಾವು ನೋಡೋದಾದರೆ, ಇದು ಪ್ಯೂರ್ ಬ್ರೀಡ್ ಬಂದು ನಮಗೆ ಬ್ರೀಡಿಂಗ್ ಪೇರಿಗೋಸ್ಕರ ನಾವು ಕೊಡೋದಾದರೆ, ಒಂದು ಹೋತನ ನಾವು ಮಾರಾಟ ಮಾಡೋದಾದರೆ ಬಾಡಿ ವೇಟಿಗೆ 1000ರಿಂದ 1200 ರೂಪಾಯಿವರೆಗೆ ಪರ್ kgಗೆ ದರ ಅವರು ಫಿಕ್ಸ್ ಮಾಡ್ತಾರೆ. ಕ್ರಾಸ್ ನಮ್ಮದು ಉದ್ದೇಶ ಕ್ರಾಸ್ ಬ್ರೀಡ್ ಆದರೆ ನಮಗೆ ಕೇವಲ ಒಂದು ಹೋತ ಮಾತ್ರ ಸಾಕು. ಇಲ್ಲ ನಾವು ಬ್ರೀಡಿಂಗ್ ಪೇರನ್ನು ರೆಡಿ ಮಾಡಿ ಮಾರಾಟ ಮಾಡ್ತೀವಿ ಅಂತಂದಾಗ ನಮಗೆ ಗಂಡು ಮತ್ತು ಹೆಣ್ಣು ಎರಡು ಮೇಕೆಗಳು ಇನ್ಬ್ರೀಡ್ ಇಲ್ಲದೆ ಇರುವಂತಹ ಬೋಯರದ ತಳಿ ಇದೆ ಆಗಿರಬೇಕಾಗುತ್ತೆ. ಇಲ್ಲ ನಾವು ಕ್ರಾಸ್ ಬ್ರೀಡ್ ಮಾಡಿಸ್ತೀವಿ ಅಂತಂದಾಗ ನಾವು ಆವಾಗಲೇ ಹೇಳಿರೋ ಥರ ಒಂದೇ ಒಂದು ಬೋಯರ್ದು ಒಂದೇ ಒಂದು ಹೋತ ಸಾಕು ನಮಗೆ.